ಮೂರು ದಿವಸದ ಹಿಂದೆ ಬಿಆರ್ ಪಾಟೀಲ್ ಒಂದು ಆಡಿಯೋವನ್ನ ಮಾಧ್ಯಮಕ್ಕೆ ರಿಲೀಸ್ ಮಾಡಿ ನಾನೇ ಅದನ್ನ ಮಾಡಿರೋದು ಅಂತ ಹೇಳಿ ಬೇಕಾದ್ರೆ ತನಿಖೆ ಮಾಡಿ ಅಂತೇಳಿ ಇವತ್ತು ಒಂದು ಸಂದೇಶವನ್ನ ಕಳಿಸಿದ್ದಾರೆ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಹಿರಿಯ ಬಿ ಬಿಆರ್ ಪಾಟೀಲ್ರು ಸಮಾಜವಾದಿಗಳು ಪರಮಾಪ್ತರು ಆದಂತ ಸಿದ್ದರಾಮಯ್ಯ ಮತ್ತೆ ಯೋಜನಾ ಆಯೋಗದ ಉಪಾಧ್ಯಕ್ಷರು ಕೂಡ ಹಿಂದೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಲಹೆಗಾರರು ಕೂಡ ಮುಖ್ಯಮಂತ್ರಿಗಳ ಸಲಹೆಗಾರರು ಆಗಿದ್ದಂತವ್ರು ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಯಾವ ರೀತಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ ಅಂತ ಹೇಳಿ ವಿರೋಧ ಪಕ್ಷರು ನಾವು ಮಾತಾಡಬೇಕು ಇವತ್ತು ನಾವು ಮಾತಾಡ್ತಿಲ್ಲ ಇವತ್ತಿನ ಭ್ರಷ್ಟಾಚಾರವನ್ನ ಇವತ್ತು ಬಿ ಆರ್ ಪಾಟೀಲ್ರು ಕರ್ನಾಟಕ ರಾಜ್ಯದ ಸರ್ಕಾರ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ಮತ್ತೆ ಭ್ರಷ್ಟಾಚಾರ ಮತ್ತು ಅಧ್ಯಕ್ಷ ಆಡಳಿತ ಮತ್ತೆ ಜನ ವಿರೋಧಿ ಸರ್ಕಾರ ಅನ್ನೋದನ್ನ ಅವ್ರದೇ ಪಕ್ಷದ ಹಿರಿಯ ಮುಖಂಡರು ಇವತ್ತು ಶಾಸಕರು ಹೇಳಿದ್ದಾರೆ ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ ಮೂರು ದಿವಸ ಆಯ್ತು ಅವ್ರು ಹೇಳಿಕೆ ಕೊಟ್ಟು ಇಲ್ಲಿವರೆಗೂ ಕೂಡ ನೀವು ಕರೆದು ಮಾತಾಡ್ತೀನಿ ಅಂತ ಹೇಳಿದ್ ಇಲ್ಲಿವರೆಗೆ ನೀವು ತನಿಖೆಗೆ ಆದೇಶ ಮಾಡಬೇಕಾಯ್ತು ಏನು ಜಮೀರ್ ಅಹಮದ್ ಅವರ ಆಪ್ತನ ಜೊತೆ ಆಪ್ತ ಕಾರ್ಯದರ್ಶಿಯ ಜೊತೆ ಮಾಡಿರೋ ಮಾತಾಡಿರೋ ಅಂತ ವಿಡಿಯೋವನ್ನ ರಿಲೀಸ್ ಮಾಡಿದ್ರು ಕೂಡ ಇಲ್ಲಿವರೆಗೂ ಸಿದ್ದರಾಮಯ್ಯನವರು ಬಾಯ್ ತೆಗ್ದಿಲ್ಲ ನಾವೇ ಇವತ್ತೇನಾರು ವಿರೋಧ ಆ ಆಡಿಯೋ ಬಿಟ್ಟಿದ್ರೆ ಸಿದ್ದರಾಮಯ್ಯವ್ರು ಹೇಳ್ತಾರೋ ಇವರು ಮುಸಲ್ಮಾನ ವಿರೋಧಿಗಳು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಿದ್ರು ಇವತ್ತು ಅವ್ರದೇ ಪಕ್ಷದ ನಾಯಕರು ಮಾಡಿರುವಂಥದನ್ನ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೇವೆ ಸಿದ್ದರಾಮಯ್ಯನವರಿಗೆ ತನಿಖೆ ಮಾಡಿ ಅಂತ ಇವರು ಇದಕ್ ಮುಂಚೆ ಇನ್ನೊಬ್ರು ಇದ್ರು ಬಸವರಾಜ್ ರಾಯಾರೆಡ್ಡಿ ಅವರು ಅವರು ಕೂಡ ಭ್ರಷ್ಟಾಚಾರ ನಂಬರ್ ಒನ್ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಸರ್ಕಾರ ಇದು ಅಂತ ಹೇಳಿ ಹಿರಿಯ ಶಾಸಕರು ಅವರು ಕೂಡ ಆರು ಬಾರಿ ಆಯ್ಕೆ ಆಗಿರು ಅವರು ಕೂಡ ಸಿದ್ದರಾಮಯ್ಯವರ ಸರ್ಕಾರದ ಮೇಲೆ ಆರೋಪ ಮಾಡಿದ್ರು ಮೂರು ದಿವಸದ ಹಿಂದೆ ಎರಡು ದಿವಸದಿಂದ ಕೃಷ್ಣ ಬೈರೇಗೌಡರು ಯಾವುದೋ ಒಂದು ತಾಲೂಕ್ ಆಫೀಸ್ಗೆ ಹೋಗಿ ಎಲ್ಲ ವೇಳಾಪಟ್ಟಿಗಳ ತರ ನಿಮ್ಮ ದರದಿ ದರಗಳನ್ನ ಹೋಟೆಲ್ಗಳಲ್ಲಿ ಹಾಕ್ತಾರಲ್ಲ ಮಸಾಲೆ ದೋಸೆಗಿಷ್ಟು ಇಡ್ಲಿಗಿಷ್ಟು ಕಾಫಿಗಿಷ್ಟು ಆ ತರ ದರ ಹಾಕ್ಬಿಡಿ ಅಂತ ಹೇಳಿದ್ದಾರೆ ಕೃಷ್ಣ ಬೈರೇಗೌಡರು ಅವರು ಕೂಡ ಹಿರಿಯ ಶಾಸಕರು ಸಚಿವರು ಅವರು ಕೂಡ ಕರ್ನಾಟಕ ರಾಜ್ಯದ ಭ್ರಷ್ಟಾಚಾರ ಏನಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಇವತ್ತು ನಾವ್ ಹೇಳ್ತಿಲ್ಲ ವಿರೋಧ ಪಕ್ಷದವರು ಅವ್ರದೇ ಪಕ್ಷದವರು ಗುಣಗಾನವನ್ನ ಈ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯನವರು ಬಹಳ ವೀಕ್ ಆಗ್ಬಿಟ್ಟಿದ್ದಾರೆ ಅವ್ರಿಗೆ ಆಡಳಿತದ ನಡೆಸೋದಿಕ್ಕೆ ಯಾವುದೇ ಒಂದು ಚಿಂತನೆ ಇಲ್ಲ ಆಳವಾದ ಆಲೋಚನೆ ಇಲ್ಲ ಯಾವುದೇ ಭಾಗ್ಯದಲ್ಲಿ ನಮ್ಮ ಸರ್ಕಾರ ಬಹಳ ಚೆನ್ನಾಗಿ ನಡೀತಾ ಭ್ರಮೇಲ್ ಕೂಡ ಇದ್ದಾರೆ ಇವತ್ತು ಇವರಿಬ್ರು ಶಾಸಕರು ಯಾರೋ ಬಿ ಆರ್ ಪಾಟೀಲ್ರು ಮತ್ತೆ ಬಸವರಾಜ ರಾಯರೆಡ್ಡಿ ಅವರು ಇವರು ಮಾತಾಡಿರೋದು ಯಾಕೆ ಅಂತ ಹೇಳಿದ್ರೆ ನನ್ಗನ್ಸೋದು ಪ್ರಿಯಾಂಕಾ ಖರ್ಗೆ ವಿರುದ್ಧ ಇವರು ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ದಾರೆ ಯಾಕೆಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಖ ನೋಡ್ಕೊಂಡು ಎ ಸಿ ಸಿ ಅಧ್ಯಕ್ಷರ ಮುಖ ನೋಡ್ಕೊಂಡು ಜೂನಿಯರ್ ಇವ್ರಿಗಿಂತ ಜೂನಿಯರ್ ಆಗಿರುವಂತ ಪ್ರಿಯಾಂಕಾ ಖರ್ಗೆನ ಇವರು ಮಂತ್ರಿ ಮಾಡಿದ್ದಾರೆ ಅದರಿಂದ ಇವ್ರಿಗೆ ಜೂನಿಯರ್ನ ಮಾಡಿ ಸೀನಿಯರ್ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ ಹೇಳಿ ಬಸವರಾಜ ರಾಯರೆಡ್ಡಿ ಅವರು ಮತ್ತೆ ಇವ್ರಿಬ್ಬರು ಕೂಡ ಈ ಸರ್ಕಾರ ಬಂದಲಿಂದ ಪದೇ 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 ಈ ಸರ್ಕಾರವನ್ನ ಟೀಕೆ ಮಾಡ್ತಾವ್ರೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ ಸಿದ್ದರಾಮಯ್ಯನವರಿಗೆ ಶಕ್ತಿ ಇದ್ರೆ ದಮ್ ಇದ್ರೆ ಕೂಡ್ಲೇ ಜಮೀರ್ ಅಹಮದ್ ವಜಾ ಮಾಡಬೇಕು ಎರಡನೇದು ಇವ್ರೇನಾದ್ರೂ ಬೇಕು ಅಂತ ಮಾಡಿದ್ರೆ ಬಿ ಆರ್ ಪಾಟೀಲ್ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಸರ್ಕಾರಕ್ಕೆ ಇರಿಸು ಮುರುಸು ಮಾಡುವಂತ ವ್ಯಕ್ತಿಗಳನ್ನ ಇಟ್ಕಂಡಿವರು ಸರ್ಕಾರ ನಡೆಸ್ತಾರೆ ಅಂತ ಹೇಳಿದ್ರೆ ಇಲ್ಲ ಸತ್ಯ ಇರಬೇಕಿದೆ ಜಮೀರ್ ಅಹ್ಮದ್ನ ಪಿ ಎ ಮಾಡಿರೋದು ಆಪ್ತ ಕಾರ್ಯದರ್ಶಿ ಭ್ರಷ್ಟಾಚಾರ ಮಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳಿಗೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹಣ ತಗೊಂಡು ಮನೆಗಳನ್ನ ರಿಲೀಸ್ ಮಾಡಿದ್ದಾರೆ ನನ್ನ ಕಾಗದಕ್ಕೆ ಯಾವುದೇ ಕಿಮ್ಮತ್ತಿಲ್ಲ ಅಂತ ಹೇಳಿರೋದು ಕೂಡ ಅದನ್ನ ಹೇಳಿಕೆಯನ್ನ ನಾನು ಹೇಳಿರೋದು ಸತ್ಯ ಅಂತ ಕೂಡ ಹೇಳಿದ್ದಾರೆ ಅದರಿಂದ ಈ ಸರ್ಕಾರ ನಂಬರ್ ಒನ್ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಆಂತರಿಕ ಕಚ್ಚಾಟ ಗಗನಕ್ಕೇರಿದೆ ಸಿದ್ದರಾಮಯ್ಯನವರು ಯಾವುದೇ ಕ್ರಮ ತಗೊಳ್ತಿಲ್ಲ ಈ ಕೂಡಲೇ ಆಗ್ರಹ ಮಾಡ್ತೇನೆ ಜಮೀರ್ ಅಹಮದ್ ಕೂಡಲೇ ರಾಜೀನಾಮೆ ಕೊಡಬೇಕು ಇಲ್ಲ ಅಂತ ಹೇಳಿದ್ರೆ ಡಿ ಸಿ ಆಫೀಸ್ಗೆ ಮುಖ್ಯ ಆಗ್ತೇವೆ ಸಿಇಒ ಆಫೀಸ್ಗೆ ಮುಖ್ಯ ಆಗ್ತೇವೆ ಈ ಸರ್ಕಾರ ಎರಡು ವರ್ಷದಲ್ಲಿ ದೇಶ ಕಂಡರಿಯದ ರೀತಿಯಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಪದೇ ಪದೇ ಸಿದ್ದರಾಮಯ್ಯನವರು ನರೇಂದ್ರ ಮೋದಿ ಅವರ ಮೇಲೆ ಆರೋಪಗಳನ್ನ ಮಾಡ್ತಾರೆ ಅವರ ವ್ಯಕ್ತಿತ್ವದ ಮೇಲೆ ಆರೋಪವನ್ನ ಮಾಡ್ತಾರೆ ಇವತ್ತು ನಾನು ಸಿದ್ದರಾಮಯ್ಯವರಿಗೆ ಕೇಳ್ತಾ ಇದ್ದೇನೆ ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಮಂತ್ರಿಗಳಾಗಿದ್ದಂಥವ್ರು ನಿಮ್ಮ ಹಿರಿಯ ಶಾಸಕರಾಗಿರುವಂತವ್ರು ಆರೋಪವನ್ನ ಮಾಡ್ತಿರ್ಬೇಕಾದ್ರೆ ನಿಮ್ಮ ಕಣ್ಣಿಗೆ ಏನು ಕಣ್ಣು ಮುಚ್ಕೊಂಡಿದ್ದೀರಾ ಇಲ್ಲ ನಿಮ್ಮ ಕಣ್ಣಿಗೆ ಏನಾದ್ರು ಕಾಮಾಲೆ ರೋಗ ಬಂದಿದೆಯಾ ದಯವಿಟ್ಟು ಒಂದು ಸರ್ಕಾರ ನಡೆಸುವಂಥ ಒಬ್ಬ ಮುಖ್ಯಮಂತ್ರಿಗಳು ಇಂಥ ವಿಷಯಗಳು ಬಂದಾಗ ಬಡವರಿಗೆ ಮನೆ ಕೊಡುವಂತ ವಿಷಯ ಬಂದಾಗ ಬಹಳ ಸೀರಿಯಸ್ ಆಗಿ ತಗೊಂಡು ಇದನ್ನ ಆಕ್ಷನ್ ಮಾಡಿದ್ರೆ ಅವರು ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಅಂತ ಜನ ಭಾವಿಸ್ತಾರೆ ಇಲ್ಲ ಅಂತ ಅಂದ್ರೆ ಜನರ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ ಅಂತೇಳಿ ಜನ ನಾನು ನಾನಿವತ್ತು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ ಕೂಡಲೇ ಇದನ್ನ ತನಿಖೆಗೆ ಆದೇಶ ಮಾಡಬೇಕು ಇನ್ನೊಂದು ಆರೋಪ ಮಾಡಿದ್ದಾರೆ ಅವರು ವಸತಿ ಯಾವುದೋ ಒಂದು ಶಾಲೆ ವಸತಿ ಶಾಲೆ ಏನ್ ಶಾಲೆ ಅದು ಮುಲಾನಾ ಅಜಾದ್ ಶಾಲೆಗೆ ಹದಿನೇಳು ಕೋಟಿ ರೂಪಾಯಿ ಹಣವನ್ನ ನನಗ್ ಗೊತ್ತಿಲ್ಲಂಗೆ ರಿಲೀಸ್ ಮಾಡಿದ್ದಾರೆ ಅದಾದ್ಮೇಲೆ ಬುದ್ಲಿ ಪೂಜೆ ಮಾಡಿದ್ದಾರೆ ನನಗೆ ಶಾಸಕರಾಗಿ ನನ್ನ ಪ್ರೋಟೋಕಾಲ್ ಅನ್ನ ಕರಿದಲೆ ಪೂಜೆ ಮಾಡಿದ್ದಾರೆ ಇದು ಕೂಡ ಒಂದು ಸೀರಿಯಸ್ ಆಗಿ ಇದೆ ಇದನ್ನು ಕೂಡ ನನ್ನ ಹಕ್ಕು ನೃತಿ ಆಗಿದೆ ಅಂತ ಹೇಳಿ ಕೂಡ ಆರೋಪ ಮಾಡಿದ್ದಾರೆ ಒಬ್ಬ ರೂಲಿಂಗ್ ಪಾರ್ಟಿಲಿರುವಂತವರು ಯೋಜನಾ ಆಯೋಗದ ಅಧ್ಯಕ್ಷ ಈ ರೀತಿ ಆರೋಪ ಮಾಡ್ತಿದ್ದಾರೆ ಅಂದ್ರೆ ಈ ಸರ್ಕಾರ ಜನರು ಇನ್ನು ಬದುಕಿದ್ಯಾ ಅಂತ ಹೇಳಿ ಕೂಡ್ಲೇ ಸಿದ್ದರಾಮಯ್ಯನವರು ಇದನ್ನ ಡಿಸಾಲ್ವ್ ಮಾಡಬೇಕು ಗವರ್ನರ್ಗು ನಾವು ಹೇಳ್ತೇವೆ ಇದನ್ನ ಫಸ್ಟ್ ಈ ಸರ್ಕಾರವನ್ನ ವಜಾ ಮಾಡಿ ಜನಪರ ಸರ್ಕಾರ ಕರ್ನಾಟಕದಲ್ಲಿ ಬರಬೇಕು ಅನ್ನೋದು ನಮ್ಮ ಆಗ್ರಹ ಧನ್ಯವಾದಗಳು